ಮುಖ್ಯವಾಗಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಅಭಿಮಾನಿಯಂತೆ. ಹುಚ್ಚ ಕಿಚ್ಚ.
ಕಿಚ್ಚ ಸುದೀಪ್.
ಹೋಗಿದ್ದೆ ಒಂದು ಸತಿ, ಮಾಲೆ ಒಂದು ತೊಗೊಂಡು ಹೋಗಿದ್ದೆ ಮನೆ ಹತ್ರ.
ಹಾಂ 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 ಹಾಂ
ಅದು ಬೇರೆ ಶೂಟಿಂಗ್ ಹೋಗಿದ್ರು, ಹಂಗಾಗಿ ಸೆಕ್ಯೂರಿಟಿ ಇಲ್ಲಪ್ಪ, ಹೈದ್ರಾಬಾದ್ಗೆ ಹೋಗಿದ್ದಾರೆ ಶೂಟಿಂಗ್ಗೆ, ಒಂದು ವಾರ ಬಿಟ್ಟು ಬಾ ಅಂತಂದು.
ಹಾಂ ಹಾಂ.
ಊಟ ಇಲ್ಲಲ್ಲ,
ಊಟ ಇಲ್ವಾ? ಎಷ್ಟು ದಿನ ಆಯ್ತು ಊಟ ಮಾಡಿ? ತುಂಬ ದಿನಗಳಾಯ್ತು ಸರ್ ಊಟ ಮಾಡಿ. ಒನ್ ಟೈಮ್ ಊಟ ಮಾಡಿದ್ರೆ ಇನ್ನೊಂದು ಟೈಮ್ ಊಟ ಇಲ್ಲ ನನಗೆ, ಬೀದಿಲಿ ಮಲಗ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಏನು ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದಾರೆ ಅಂತ ಇನ್ಮೇಲೆ ಚೆಕ್ ಮಾಡಿದ್ಮೇಲೆ ಗೊತ್ತಾಗೋದು.
ಎಲ್ಲರ ಗೂಡಿಸ್ಬಿಟ್ಟು ಕಸ ತೊಗೊಂಡೋಗಿ ಹಾಕಿದ್ರೆ ಒಂದೆರಡು ಇಡ್ಲಿ ಕೊಡೋರ.
ಹಾಂ, ದಯಮಾಡಿ ಪ್ರತಿಯೊಬ್ಬರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿ ಅಂತ ಯಾಕೆ ಕೇಳ್ತಿದೀವಿ ಅಂದ್ರೆ, ಇವರ ವಾರಸ್ದಾರ ಯಾರಾದರೂ ಇದ್ರೆ ಅಟ್ಲೀಸ್ಟ್ ಬಂದು ನೋಡ್ಬೋದು ಅಥವಾ ಕರ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ.
ಕಾಲು ಬಿದ್ದಲ್ಲ.
ಸ್ನೇಹಿತರೆ ನೋಡಿ, ಈ ಯುವಕರು ಮಾಡಿರೋ ಕೆಲಸ ಇದೆಯಲ್ಲ, ತುಂಬ ಅದ್ಭುತ ಅಂತ ಹೇಳಕ್ ಇಷ್ಟಪಡ್ತೀನಿ. ಭಾಳ ಖುಷಿ ಆಗುತ್ತೆ. ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಒಬ್ಬರು ಅನಾಥವಾಗಿ ರಸ್ತೆಯಲ್ಲಿ ಮಲಗ್ತಾ, ಅಂಗಡಿಗಳಲ್ಲಿ ಮಲಗ್ತಾ, ಊಟ ತಿಂಡಿ ಇಲ್ಲದೆ ನರಳಾಡ್ತಿರ್ತಕ್ಕಂಥ ವ್ಯಕ್ತಿನ ಯುವಕರು ಪಾರ ಮಾಡಿದ್ದಾರೆ, ಅಂದ್ರೆ ಕರ್ಕೊಂಡು ಬಂದಿದ್ದಾರೆ. ತುಂಬಾ ಸಂತೋಷ ಆಗತ್ತೆ. ಬನ್ನಿ ಅಣ್ಣ, ನಿಮ್ಮ ಹೆಸರೇನು?
ಕಿರಣ. ಬನ್ನಿ.
ಏನಣ್ಣ?
ಕಿರಣ.
ಕಿರಣ. ಬನ್ನಿ ಕೂತ್ಕೊಳ್ಳಿ ಕೂತ್ಕೊಳ್ಳಿ. ಯಾವ ಊರು ನಿಮ್ದು?
ಭದ್ರಾವತಿ.
ಭದ್ರಾವತಿ. ಏನ್ ಹೆಸರು ನಿಮ್ದು?
ಕಿರಣ.
ಹೆಂಡತಿ ಮಕ್ಳು ಎಲ್ಲಿದ್ದಾರೆ?
ಯಾರು ಇಲ್ಲ.
ಯಾಕಿಲ್ಲ?
ಇಲ್ಲ, ಮದುವೆ ಆಗಿಲ್ಲ.
ಮದ್ವೆ ಆಗಿಲ್ಲ. ಅಣ್ಣ ತಮ್ಮ?
ಯಾರು ಇಲ್ಲ ಅಣ್ಣ.
ಸುಳ್ಳು ಹೇಳ್ಬಾರ್ದು, ಯಾರು ಇಲ್ದಂಗೆ ಹೆಂಗಿರಕ್ ಸಾಧ್ಯ?
ಇಲ್ಲ ಇಲ್ಲ ಇಲ್ಲ, ಅಮ್ಮ ಚಿಕ್ಕ ವಯಸ್ಸಲ್ಲೇ ತೀರೋದ್ರು, 23 ವರ್ಷ ಆಯಿತು.
ಹಾ
JDS ಅಲ್ಲಿ ಒಂದು ಸೈಟ್ ಕೊಟ್ಟಿದ್ರು, ಅದು ನಮ್ಮಪ್ಪ ಕುಡ್ಕೊಂಡು ಹಾಳು ಮಾಡ್ಕೊಂಡ್ರು.
ಹಾ ಹಾ
ಅವ್ರ ಸತ್ತಿ ನನಗೆ ಗೊತ್ತೇ ಇಲ್ಲ.
ಹಾ.
ನಾನು ಅಲ್ಲಿ ಇಲ್ಲಿ ಊಟ ಮಾಡ್ಕೊಂಡು ಕೇಳ್ಕೊಂಡು
ಏನ್ ಕೆಲಸ ಮಾಡ್ತಿದ್ರಿ?
ಅದೇ ಏನು ಸಿಕ್ಕತ್ತೋ ಅದು ಕೆಲಸ ಮಾಡ್ತಾ ಇದ್ದೆ.
ಎಷ್ಟನೇ ಕ್ಲಾಸ್ ಓದಿದ್ದೀರಾ?
2ನೇ ಕ್ಲಾಸ್ ಅಷ್ಟೇ.
ಎರಡನೇ ಕ್ಲಾಸ್.
ನನ್ನ ಹೆಸ್ರು ಬಿಟ್ಟರೆ ಇನ್ನೇನು ಬರೋಲ್ಲ.
ಬರಲ್ಲ. ಬೆಂಗಳೂರಿಗೆ ಎಷ್ಟು ವರ್ಷ ಆಯ್ತು ಬಂದು?
ವರ್ಷ ಏನಿಲ್ಲ, ಈಗ ಒಂದು 6 ತಿಂಗಳೇನೋ ಆಯಿತು.
ಹಾ. ನಿಮ್ಗೆ ವಾರಸ್ದಾರ್ ಯಾರಾದ್ರೂ ಇದ್ದಾರಾ?
ಇಲ್ಲ ಇಲ್ಲ,
ಶರ್ಟ್ ತೆಗಿಬೋದಾ? ಯಾಕೆ ನೀವು ಫುಲ್ಲು ವೀಕ್ ಆಗಿದ್ದೀರಾ?
ಹಾಂ, ಅದೇನೋ ಶುಗರ್ ಐತೆ ಏನೋ ಗೊತ್ತಿಲ್ಲ.
ಒಂದ್ ನಿಮಿಷ ತೆಗೀರಿ ನೋಡೋಣ. ಶುಗರು. ಹ್ಮ್. ಏನಕ್ಕೆ ಈ ಥರ ಆದ್ರಿ ನೀವು?
ಹೊಟ್ಟೆಗೆ ಊಟ ಇಲ್ಲ.
ಹೊಟ್ಟೆಗೆ ಊಟ ಇಲ್ಲ.
ಒನ್ ಟೈಮ್ ಇದ್ರೆ ಒನ್ ಟೈಮ್ ಇಲ್ಲ. ಎಲ್ಲರ ಗೂಡಿಸ್ಬಿಟ್ಟು ಕಸ ತೊಗೊಂಡೋಗಿ ಹಾಕಿದ್ರೆ ಒಂದೆರಡು ಇಡ್ಲಿ ಕೊಡೋರು.
ಹಾ.
ಅದನ್ನೇ ಇದು ಮಾಡ್ಕೊಂಡು ಮಾಡ್ಕೊಂಡು ಮಾಡ್ಕೊಂಡು
ಕಸ ಗುಡಿಸಿ ತಗೊಂಡೋಗಿ ಹಾಕಿದ್ರೆ ಎರಡು ಇಡ್ಲಿ ಕೊಡ್ತಾರಾ?
ಎಲ್ಲರ
ತೆಗೀರಿ ಶರ್ಟ್.
ಫುಲ್ ತೆಗಿಲ್ಲ,
ಬೇಡ, ಒಂದ್ ಸ್ವಲ್ಪ ತೆಗೀರಿ ನೋಡೋಣ.
ಫುಲ್ಲು ಮೂಳೆನೆ.
ತೆಗಿ. ಹ್ಮ್ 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 ಹ್ಮ್.
ಹೊಟ್ಟೆಗೆ
ತೆಗೀರಿ ತೆಗೀರಿ ತೆಗೀರಿ.
ಊಟ ಇಲ್ಲ ನಿಂಗೆ.
ಆಯ್ತು. ಇದು ಯಾರಿದು?
ತೆಗ್ದ್ಬಿಡಿ. ಅದು ಇವರು ಸುದೀಪಣ್ಣ.
ತೆಗೀರಿ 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 ತೆಗೀರಿ.
ಫುಲ್ ತೆಗಿಲ್ಲ, ತೆಗೀರಿ.
ಸುದೀಪ್ ಅಣ್ಣನಾ? ಯಾವ ಸುದೀಪ್ ಅಣ್ಣ?
ಇದೇ ಆಕ್ಟರ್.
ಆಕ್ಟರ್ ಸುದೀಪ್ ಅಣ್ಣನಾ?
ಹ್ಞೂ,
ಓಹೋ, ನೀವು ಸುದೀಪ್ ಅಣ್ಣನ ಅಭಿಮಾನಿನಾ?
ಅವಾಗ
ಏನಿದು ಹುಚ್ಚ ಕಿಚ್ಚ ಕಿರಣ ಯಾರು?
ಕಿಚ್ಚ ಸುದೀಪ್ ಈ ಕಡೆ
ನಾನು ಅವಾಗ
ಕಿರಣ ನೀವಾ?
ಕಿಚ್ಚ ಸುದೀಪ್ ಅಂತ ಇದೆ ಇಲ್ಲಿ.
ಸುದೀಪ್ ಅಂತನಾ?
ಹಾ, ಇದು ಕಿಚ್ಚ ಅಂತ ಇದೆ ಮೇಲೆ.
ಸುದೀಪ್, ಕಿಚ್ಚ ಸುದೀಪ್ ಅಂತ.
ಚೆಂದಾಗಿದ್ದಾಗ ಬರ್ಸ್ಕೊಂಡಿದ್ದೆ, ಅಭಿಮಾನಿ ಅಲ್ವಾ.
ಮೀಟ್ ಆಗಿದ್ದೀರಾ ಅವ್ರನ್ನ?
ಹೋಗಿದ್ದೆ ಒಂದು ಸತಿ, ಮಾಲೆ ಒಂದು ತೊಗೊಂಡು ಹೋಗಿದ್ದೆ ಮನೆ ಹತ್ರ.
ಹಾ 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 ಹಾ
ಅದು ಬೇರೆ ಶೂಟಿಂಗ್ ಹೋಗಿದ್ರು, ಹಂಗಾಗಿ ಸೆಕ್ಯೂರಿಟಿ ಇಲ್ಲಪ್ಪ, ಹೈದ್ರಾಬಾದ್ಗೆ ಹೋಗಿದ್ದಾರೆ ಶೂಟಿಂಗ್ಗೆ, ಒಂದು ವಾರ ಬಿಟ್ಟು ಬಾ ಅಂತಂದರು.
ಹಾ ಹಾ. ಊಟ ಇಲ್ವಾ? ಎಷ್ಟು ದಿನ ಆಯ್ತು ಊಟ ಮಾಡಿ?
ಒನ್ ಟೈಮ್ ತಿಂದರೆ ಒನ್ ಟೈಮ್ ಇಲ್ಲ ಅಣ್ಣ.
ಇವಾಗ ಎಷ್ಟು ದಿನ ಆಯ್ತು ಊಟ ಮಾಡಿ ನೀವು?
ಇಲ್ಲ, ಬೆಳಗ್ಗೆ ಮೊಸರನ್ನ ಒಬ್ರು ಕೊಡಿಸಿದ್ರು,
ಹಾ
ಟೀ ಎರಡು ಕೊಡಿಸಿದ್ರು, ಒಂದು ಬಂದು ಕೊಡಿಸಿದ್ರು.
ಹಾ.
ಜ್ಯೂಸ್ ಒಂದು.
ನಿಮ್ಗೆ ವಾರಸ್ದಾರರು ದೊಡ್ಡಪ್ಪ, ಚಿಕ್ಕಪ್ಪ, ಮಾವ?
ಭದ್ರಾವತಿಯಲ್ಲಿ ಇದ್ದಾರೆ, ಅವರೆಲ್ಲ ಸತ್ತೋಗಿದ್ದಾರೆ.
ಹಾ.
ನಮ್ಮ ಚಿಕ್ಕಪ್ಪ ಇಲ್ಲ ಇಲ್ಲ ಇಲ್ಲ, ನಾನು ಇಲ್ಲಿ ಬಿಟ್ಟು ಎಲ್ಲೂ ಹೋಗಲ್ಲ.
ಯಾರ ಬಂದ್ರೆ ಹೋಗ್ತೀರಾ ಅವ್ರ ಮನೆಗೆ? ಸ್ನೇಹಿತರು ನಮಸ್ಕಾರ. ನೋಡಿ, ನಾವು ಒಂದು ಶರ್ಟ್ ತೆಗಿಯೋವರೆಗೂ ಗೊತ್ತಾಗಿಲ್ಲ ಅವ್ರು ಯಾರು ಅಂತ. ಮುಖ್ಯವಾಗಿ ನಮ್ಮ ಕಿಚ್ಚ ಸುದೀಪ್ ಸರ್ ಅವರ ಅಭಿಮಾನಿಯಂತೆ. ಅವರ ಹೆಸರನ್ನ ಮೈ ಮೇಲೆಲ್ಲ ಟ್ಯಾಟೂ ಹಾಕೊಂಡಿದ್ದಾರೆ. ಅನಾರೋಗ್ಯದಿಂದ ಬಳಲ್ತಾ ಇದ್ದಾರೆ ಅನ್ನೋದು ಎದ್ದು ಕಾಣ್ತಾ ಇದೆ. ಸುಮಾರು ದಿನಗಳಾಯ್ತಂತೆ ಸರಿಯಾಗಿ ಊಟ ಮಾಡಿ. ತುಂಬಾ ದಿನಗಳಾಯ್ತು ಸರ್ ಊಟ ಮಾಡಿ. ಒನ್ ಟೈಮ್ ಊಟ ಮಾಡಿದ್ರೆ ಇನ್ನೊಂದು ಟೈಮ್ ಊಟ ಇಲ್ಲ ನನಗೆ, ಬೀದಿಲಿ ಮಲಗ್ತಾ ಇದ್ದೀನಿ ಅಂತ ಹೇಳ್ತಿದ್ದಾರೆ. ಏನು ಅನಾರೋಗ್ಯದಲ್ಲಿ ಬಳಲ್ತಾ ಇದ್ದಾರೆ ಅಂತ ಇನ್ಮೇಲೆ ಚೆಕ್ ಮಾಡಿದ್ಮೇಲೆ ಗೊತ್ತಾಗೋದು. ಇವ್ರು ಹೇಳ್ತಿದ್ದಾರೆ ವಾರಸ್ದಾರ್ ಯಾರು ಇಲ್ಲ ನನಗೆ, ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲ ಅಂತ ಹೇಳ್ತಿದ್ದಾರೆ. ಅವ್ರು ಹೇಳ್ತಿರೋದು ನಿಜಾನ ಸುಳ್ಳ ನಮಗೂ ಗೊತ್ತಿಲ್ಲ. ದಯಮಾಡಿ ಪ್ರತಿಯೊಬ್ರು ಕೂಡ ಈ ವಿಡಿಯೋನ ಶೇರ್ ಮಾಡಿ. ಶೇರ್ ಮಾಡಿ ಅಂತ ಯಾಕೆ ಹೇಳ್ತಿದೀವಿ ಅಂದ್ರೆ, ಇವರ ವಾರಸ್ದಾರ್ ಯಾರಾದ್ರೂ ಇದ್ರೆ ಅಟ್ಲೀಸ್ಟ್ ಬಂದು ನೋಡ್ಬೋದು ಅಥವಾ ಕರ್ಕೊಂಡು ಹೋಗ್ಲಿ ಅನ್ನೋ ಉದ್ದೇಶಕ್ಕೆ ನಾನು ಹೇಳ್ತಾ ಇದ್ದೀನಿ. ಮುಖ್ಯವಾಗಿ ಇವ್ರು ಮಾಡಿರೋ ಕೆಲಸ ಇದೆಯಲ್ಲ, ತುಂಬಾ ಅದ್ಭುತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ಯಾರಾದ್ರೂ ರಸ್ತೆಯಲ್ಲಿ ಮಲಗಿದ್ದಾರೆ ಅಂದ್ರೆ ವಿಚಾರ್ಸಕ್ಕೆ ಹೋಗಲ್ಲ, ಸತ್ರೆ ಸಾಯ್ಲಿ ಅಂತ ಹೊರಟೋಗ್ಬಿಡ್ತಾರೆ. ಅಂಥದ್ರಲ್ಲಿ ಕರ್ಕೊಂಡೋಗಿ ಸ್ಟೇಷನ್ ಇಂದ ಲೆಟ್ರು ಮಾಡಿಸ್ಕೊಂಡು, ಅದು ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ಗೆ ಹೋಗಿ ಲೆಟ್ರು ಮಾಡಿಸ್ಕೊಂಡು ಕರ್ಕೊಂಡು ಬಂದಿದ್ದಾರೆ. ದೇವ್ರು ನಿಮ್ಗೆ ಒಳ್ಳೇದ್ ಮಾಡ್ಲಿ, ಆಯಸ್ಸು ಆರೋಗ್ಯ ಕೊಡ್ಲಿ, 100 ವರ್ಷ ಚೆನ್ನಾಗಿರಿ. ಏನ್ ಹೇಳಕ್ ಇಷ್ಟಪಡ್ತೀರಾ ನೀವು?
ಏನೂ ಇಲ್ಲ, ನೋಡ್ತಾ ಇದ್ದೀನಿ ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ವೀಡಿಯೋಸು, ನಿಮ್ಮ ಅಪ್ಪಟ ಅಭಿಮಾನಿ.
ಹಾ ಹಾ ಹಾ
ನಾವು ಸಹಾಯ ಮಾಡ್ತಾ ಇದ್ದೀವಿ. ನಂದು ಒಂದು ಯೂಟ್ಯೂಬ್ ಚಾನಲ್ ಇದೆ.
ಹಾ ಹಾ ಹಾ
ಮೊನ್ನೆ ಒಂದು ಮೆಜೆಸ್ಟಿಕಲ್ಲಿ ಒಂದು ವೀಡಿಯೋ ನೋಡಿದೆ, ಅದು ತುಂಬ ನನಗೆ ಮನ್ಸಿಗೆ ನೋವಾಯಿತು.
ಹಾ ಹಾ ಹಾ
ಯಾಕಂದರೆ ಒಬ್ಬ ವ್ಯಕ್ತಿ ಬಟ್ಟೆ ಇಲ್ದಿರ ಮಲಗಿರ್ತಾರೆ ರೋಡಲ್ಲಿ, ಅಕ್ಕಪಕ್ಕ ಓಡಾಡ್ತಾ ಇರ್ತಾರೆ, ಯಾರು ಹೆಲ್ಪ್ ಮಾಡಲ್ಲ.
ಹೌದು.
ನಮಗೆ ಯಾಕೆ ಬೇಕು? ಮನೆಯವರೇ ಏನಾದರೂ ಆದರೆ ಮನೆಯಲ್ಲೇ ಏನು ಕೇಳಲ್ಲ, ಇನ್ನು ಪಕ್ಕದ ಮನೆಯಲ್ಲಿ ಏನಾದರೂ ಅದು ಏನು ಕೇಳ್ತಾರೆ?
ಹಾ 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 ಹಾ
ಅದಕ್ಕೆ ನೋಡಿ ನಿಮ್ಮ ತುಂಬ ಖುಷಿ ಆಯಿತು.
ಹಾ.
ಎಷ್ಟೋ ಚೆನ್ನಾಗಿದೆ ಎಲ್ಲರೂ.
Thank you, thank you sir. ಇವ್ರಿಗೆ ಏನು ಹೇಳಕ್ ಇಷ್ಟಪಡ್ತೀಯಣ್ಣ ಕಿರಣ್ ಅಣ್ಣ?
ಅದು ಬೆಳಗ್ಗೆಯಿಂದ 2-3 ಸತಿ ಸ್ಟೇಷನ್ಗೆ ಓಡಾಡಿದ್ದಾರೆ.
ಹಾಂ
ಭಾಳ ಡ್ಯೂಟಿಗೆ ರಜೆ ಮಾಡಿ ಇದು ಮಾಡಿದ್ರೆ ಏನೋ ಗೊತ್ತಿಲ್ಲ, ಭಾಳ ಸಹಾಯ ಮಾಡ್ತಾರೆ ಬೆಳಗ್ಗೆಯಿಂದ.
ಹಾಂ. ಅವ್ರಿಗೇನು ಹೇಳ್ತೀರಾ?
ಹಾಂ, ಅವ್ರಿಗೊಂದು ಕಾಲಿಗೆ ಬಿದ್ದು ಬಿಡೋಣ.
ಏನು ಹೇಳ್ತೀರಾ?
ಬೇಡ ಬೇಡ, ಅಂಥ ಸಾಧನೆ ಮಾಡಬೇಡಿ. ನಾವು ಒಂದ್ಸಲ ಹೋದೆ ಫಸ್ಟು ಸ್ಟೇಷನ್ ಹತ್ರ, ಒಂದ್ಸಲ ಆಗಿಲ್ಲ, ಎಲ್ಲೋ ರೆಕಮೆಂಡ್ ಮಾಡಿದೆ ಸ್ಟೇಷನಲ್ಲಿ ಲೆಟ್ರ್ ತೊಗೊಳಕ್ಕೆ ಆಗಲಿಲ್ಲ. ಇನ್ನೊಂದ್ಸಲ ಹೋದೆ, ಆಮೇಲೆ ಅವ್ರನ್ನೇ ಕರ್ಕೊಂಬನ್ನಿ ಅಂದೆ. ಮತ್ತೆ ಸ್ಟೇಷನಿಂದ ಮತ್ತೆ ಇವ್ರು ಇರೋ ಜಾಗಕ್ಕೆ ಮತ್ತೆ ಬಂದು ಇವ್ರನ್ನು ಕರ್ಕೊಂಡು ಹೋದೆ. ಮತ್ತೆ ಸ್ಟೇಷನಾಗ ಹೋದಾಗ ಇವರು ನೋಡ್ಬಿಟ್ಟು ಇನ್ನೊಂದು ಸ್ವಲ್ಪ ಇನ್ನೊಂದು ಸರ್ ಹತ್ರ ಫೋನ್ ಮಾಡಿ ನಾನು ಒಂದು ಸ್ವಲ್ಪ ರೆಕಮೆಂಡ್ ಮೇಲೆ ಫೋನ್ ಮಾಡಿ ಲೆಟ್ರು ತೊಗೊಂಡು ಕರ್ಕೊಂಬಂದೆ ಸರ್.
ಸರ್, ದೇವ್ರು ಒಳ್ಳೇದು ಮಾಡಲಿ. ಹಾಗೆ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಸಿಬ್ಬಂದಿ ವರ್ಗಕ್ಕೂ ಇನ್ಸ್ಪೆಕ್ಟ್ರಿಗೂ ಎಲ್ರಿಗೂ ಕೂಡ ಧನ್ಯವಾದಗಳನ್ನ ತಿಳಿಸೋಕ್ಕೆ ಇಷ್ಟಪಡ್ತೀನಿ. ತುಂಬ ಖುಷಿ ಆಗುತ್ತೆ ಈ ಥರದ್ದೊಂದು ಸೇವೆ ಮಾಡೋದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದೀರಾ. Thank you.